ನನಗೆ ನಂಬಿಕೆ ಇದೆ, ಹಾಗೂ ನಾನು ತುಂಬ ಸಾರಿ ನೋಡಿದ್ದೀನಿ ಕೂಡ, ಸಂಚಾರಿ ಪೊಲೀಸ್ ಆ ಒಂದು ತಂಡ ಅಥವಾ ಆ ವ್ಯವಸ್ಥೆ ಏನಿದೆ, ಟ್ರಾಫಿಕ್ ಪೊಲೀಸರು ಅಂತ, ಸಂಚಾರಿ ಪೊಲೀಸ್ ಅಂತ ಏನು ಹೇಳ್ತೀವಿ, ಅವರು ತಮ್ಮ ಕೆಲಸವನ್ನು ಅದ್ಭುತವಾಗಿ ಮಾಡಿದ್ದು ಹೌದು. ಹಾಗೂ ಎಷ್ಟೋ ಸಾರ್ವಜನಿಕರಲ್ಲಿ ಎಷ್ಟೋ ಕಾರ್ಯಕ್ರಮಗಳನ್ನು ಮಾಡಿ ಜನಜಾಗೃತಿಯನ್ನು ಮೂಡಿಸೋ ಕೆಲಸವನ್ನು ಅವರು ಮಾಡ್ತಾರೆ. ಇನ್ನೂ ಕೆಲವೊಮ್ಮೆ ನಾನು ಕೇಳ್ಪಟ್ಟಿದ್ದೀನಿ, ಸುಮ್ಮ ಸುಮ್ಮನೆ ಫೈನ್ ಹಾಕಿ, ಸುಮ್ಮ ಸುಮ್ಮನೆ ಗಾಡಿಯನ್ನು ಚೆಕ್ ಮಾಡಿ, ಸುಮ್ಮ ಸುಮ್ಮನೆ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಿರೋ ಪ್ರಕರಣಗಳನ್ನು ನಾನು ಕೇಳಿದ್ದೀನಿ. ಬಟ್ ನಾವು ಅವ್ರ ಪಾಸಿಟಿವ್ ಬಗ್ಗೆ ಮಾತಾಡೋದಾದರೆ, ಎಷ್ಟೋ ಸಾರಿ ಅವರು ಆ ರಸ್ತೆಯ ಧೂಳಿನಲ್ಲಿ ನಿಂತು ಜನರ ಪ್ರಾಣವನ್ನು ರಕ್ಷಣೆ ಮಾಡಲಿಕ್ಕೆ ಜನರಿಗೆ ಒಂದು ಮಾರ್ಗದರ್ಶನ ನೀಡಿ, ಹೀಗೆ ಹೋಗು, ಹೀಗೆ ಬಾ, ನಿಲ್ಲು, ನಡೀರಿ, ಹೀಗೆ ನಾನಾ ರೀತಿಯಲ್ಲಿ ಆ ಧೂಳಲ್ಲಿ ನಿಂತು, ಏ ಸರ್ ಅವ್ರಿಗೆ ಸರ್ಕಾರ ಸಂಬಳ ಕೊಡಲ್ವಾ ಅಂತ ಕೇಳ್ಬೋದು. ಬಟ್ ಅದನ್ನು ಮೀರಿ ಅವರ ಕೆಲಸದ ಕುರಿತು ಮಾತಾಡೋಣ. ಇಲ್ಲಿ ನಾನು ಸಂಚಾರಿ ಪೊಲೀಸ್ ಅವರನ್ನೇನು ಅದ್ಭುತ ಮಾತಾಡ್ತಾ ಇದ್ದೀನಿ ಅಥವಾ ಅವರನ್ನ ಮೆಚ್ಚಿಸೋಕೆ ಮಾತಾಡ್ತಿದ್ದೀನಿ ಅಂತ ಅಲ್ಲ. ಅವರ ಕೆಲಸವನ್ನು ಶ್ಲಾಘನೆ ಮಾಡೋಣ, ಆದರೆ ನನ್ನ ಉದ್ದೇಶ ಬೇರೆ. ಸೊ ಇಲ್ಲಿ ಸಂಚಾರಿ ಪೊಲೀಸರು ಅಲ್ಲಲ್ಲಿ ಒಂದೊಂದು ಬೋರ್ಡ್ ಹಾಕಿರ್ತಾರೆ, ಅಥವಾ ಈ ರಸ್ತೆಯ ಪಕ್ಕದಲ್ಲಿ ಒಂದೊಂದು ಬೋರ್ಡ್ ಹಾಕಿರ್ತಾರೆ. ಈಗ ನಮ್ಮ ಕನ್ನಡದಲ್ಲಿ ತೀರಾ ಪ್ರಾದೇಶಿಕವಾಗಿ ಅತಿ ವೇಗ ತಿಥಿ ಬೇಗ ಅಂತ ಹಾಕಿರ್ತಾರೆ. ಅಂದರೆ ಅದರ ಅರ್ಥ ಏನು? ನೋಡಪ್ಪ, ತೀರಾ ರೋಡ್ ಖಾಲಿ ಇದೆ ಅಂದುಕೊಂಡು, ಅಥವಾ ತೀರಾ ನಾನು ಎಲ್ಲೋ ಅರ್ಜೆಂಟಾಗಿ ಹೋಗಲೇಬೇಕು ಅಂದುಕೊಂಡು ನಿನ್ನ ಗಾಡಿಯ ವೇಗವನ್ನು ಎಕ್ಸ್ಲೀಟ್ರ್ ಕೊಟ್ಟು 90, 120, 130 ವೇಗದಲ್ಲಿ ಹೋಗಿ, ನೀನು ಅಷ್ಟು ವೇಗದಲ್ಲಿ ಹೋದರೆ ನೀನು ಹೋಗಬೇಕಾಗಿರೋ ಜಾಗ ತಲುಪ್ತೀಯೋ ಇಲ್ವೋ ಗೊತ್ತಿಲ್ಲ, ಯಮಪುರಿಗಂತೂ ತಲುಪ್ತೀಯ. ಹಾಗೆ ಅತಿ ವೇಗ ತಿಥಿ ಬೇಗ ಅಂತ. ಸೊ ಈ ರೀತಿ ತುಂಬ ಕಡೆ ಅದ್ಭುತವಾದ ವೇದಾಂತವನ್ನೇ ಈ ರಸ್ತೆ ಬದಿಯಲ್ಲಿ ಹಾಕಿರ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಓಮನ್ ದೇಶದಲ್ಲಿ ಒಂದು ಫಲಕವನ್ನು ಹಾಕಿದ್ರಂತೆ ನಮ್ಮ ಗುರುಗಳು ಹೇಳ್ತಾ ಇದ್ರು. ನೋಡಿ, ನೀವು ಬದುಕಬೇಕು ಹಾಗೂ ಇತರರನ್ನು ಬದುಕಲು ನೀವು ಬಿಡಬೇಕು ಅಂತ ಈ ರಸ್ತೆ ಬದಿಯಲ್ಲಿ ಒಂದು ಬೋರ್ಡ್ ಹಾಕಿದ್ರಂತೆ ಸಂಚಾರಿ ಪೊಲೀಸ್ಗಳು. ನೀವು ಬದುಕಬೇಕು ಮತ್ತೆ ಇತರರನ್ನು ಬದುಕಲು ಬಿಡಿ. ಅಂದರೆ ರಸ್ತೆ ಬದಿಯಲ್ಲಿ ಆ ವಾಹನ ಚಾಲಕರಿಗೆ ಈ ಸಂದೇಶವನ್ನು ಆ ಬೋರ್ಡಲ್ಲಿ ಬರೆದಿದ್ರಂತೆ. ಅಂದರೆ ಇದರ ಅರ್ಥವೇನು? ಸಂಚಾರಿ ನಿಯಮವನ್ನು ಪಾಲಿಸಬೇಕು, ನಿಧಾನವಾಗಿ ಹೋಗಬೇಕು ಅಥವಾ ಒಂದು ಮಿತಿಯಲ್ಲಿ ಹೋಗಬೇಕು. ತೀರಾ ನೀವು ರ್ಯಾಶಾಗಿ ಡ್ರೈವಿಂಗ್ ಮಾಡಿ, ತೀರಾ ನೀವು ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಹೇಗೆ ಬೇಕು ಹಾಗೂ ಹೋಗಿ, ಒಂದು ನೀವು ಸಾಯ್ತೀರಾ. ಪಾಪ ರೋಡಲ್ಲಿ ನಡ್ಕೊಂಡು ಪಾಪ ಬಡಜೀವ ಎಲ್ಲೋ ಕೂಲಿ ಕೆಲಸಕ್ಕೆ ಹೋಗ್ತಾ ಇರುತ್ತೆ ಫುಟ್ಪಾತಲ್ಲಿ, ನೀವು ಸಾಯೋದಲ್ಲೇ ಅವ್ರನ್ನೂ ಸಾಯಿಸ್ತೀರಾ, ಅಥವಾ ಈ ಕಡೆ ಪಕ್ಕದಲ್ಲಿ ಕಾರಲ್ಲಿ ಬರ್ತಾ ಇರ್ತಾರೆ ಎದುರುಗಡೆಯಿಂದ ಅವ್ರನ್ನೂ ಸಾಯಿಸ್ತೀರಾ. ಹಾಗಾಗಿ ನೀವು ಬದುಕಿ ಮತ್ತು ಇತರರನ್ನೂ ಬದುಕಲು ಬಿಡಿ. ಎಷ್ಟು ಚೆನ್ನಾಗಿದೆ.
ಇಲ್ಲಿ ಡ್ರೈವಿಂಗ್ ಸಂಬಂಧಿಸಿದ್ದು, ರಸ್ತೆಗೆ ಸಂಬಂಧಿಸಿದ್ದು ಏನೂ ವರ್ಡಿಂಗ್ಸ್, ಆ ಪದಗಳನ್ನು ಬಳಸಿಲ್ಲ. ಆದರೆ ಇದು ದೊಡ್ಡ ವೇದಾಂತವನ್ನೇ ಬರೆದು ಬಿಟ್ಟಿದ್ದಾರೆ. ನೀವು ಬದುಕಿ ಮತ್ತು ಇತರರನ್ನು ಬದುಕಲು ಬಿಡಿ. ಅಂದರೆ ನೀವು ಸ್ವಲ್ಪ ಎಚ್ಚರವಾಗಿ ಹೋಗೋದ್ರಿಂದ ನಿಮ್ಮ ಪ್ರಾಣವೂ ಉಳಿಯುತ್ತೆ, ಇನ್ನು ಎಷ್ಟೋ ಜನರ ಪ್ರಾಣ ಉಳಿಯುತ್ತೆ. ಹಾಗಾಗಿ ರಸ್ತೆ ಬದಿಯಲ್ಲಿ, ಓಮನ್ ದೇಶದಲ್ಲಿ ಈ ರಸ್ತೆಯ ಫಲಕವನ್ನು ಅಥವಾ ರಸ್ತೆ ಬದಿಯಲ್ಲಿ ಈ ನಾಮಫಲಕವನ್ನು ಹಾಕಿದ್ರು, ನೀವು ಬದುಕಿ ಹಾಗೂ ಇತರರನ್ನೂ ಬದುಕಲು ಬಿಡಿ ಅಂತ. ಇದೇ ಥರ ಅಮೇರಿಕದ ರಸ್ತೆಗಳಲ್ಲಿ ಒಂದು ನಾಮಫಲಕ ಇತ್ತಂತೆ. ಅದೇನೆಂದರೆ, ಯಾರು ಕೆಂಪು ದೀಪವನ್ನು ಗಮನಿಸೋದಿಲ್ಲವೋ, ಯಾರು ಕೆಂಪು ದೀಪವನ್ನು ಗಮನಿಸುವುದಿಲ್ಲವೋ ಅವರ ಹೆಸರನ್ನು ಕೆಂಪು ಅಕ್ಷರದಲ್ಲಿ, ಕೆಂಪು ಇಂಕಿನಲ್ಲಿ ಅಥವಾ ಕೆಂಪು ಅಕ್ಷರದಲ್ಲಿ ಬರೆಯಬೇಕಾಗುತ್ತದೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲೊಂದು ಡೀಪ್ ಮೀನಿಂಗ್ ಇದೆ. ಈಗ ಸತ್ತೋದವರ ಹೆಸರನ್ನು ಈ ಕೆಂಪು ಮಸಿಯಲ್ಲಿ ಅಥವಾ ಕೆಂಪು ಬಣ್ಣದಲ್ಲಿ ಬರೆಯೋದು ಒಂದು ರೂಢಿ ಅಲ್ವಾ? ಹಾಗೆ ಯಾರು ಅಂದರೆ ನಮ್ಮಲ್ಲಿ ನೋಡಿ, ಸಂಚಾರಿ ನಿಯಮದಲ್ಲಿ ಮೂರು ಬಣ್ಣಗಳನ್ನು ಬಳಸ್ತಾರೆ. ಒಂದು ಕೆಂಪು, ಹಳದಿ, ಹಸಿರು. ಇಲ್ಲಿ ಕೆಂಪು ಏನನ್ನು ಸೂಚಿಸುತ್ತೆ? ನಿಲ್ಲಿ ಅನ್ನೋದನ್ನು ಸೂಚಿಸುತ್ತೆ. ಹಳದಿ ಏನನ್ನು ಸೂಚಿಸುತ್ತೆ? ಓಕೆ, ಹೊರಡಲಿಕ್ಕೆ ತಯಾರಾಗಿ ಅನ್ನೋದನ್ನು ಸೂಚಿಸುತ್ತೆ. ಹಸಿರು ಏನನ್ನು ಸೂಚಿಸುತ್ತೆ? ಹೊರಡಿ ಅನ್ನೋದನ್ನು ಸೂಚಿಸುತ್ತೆ. ಈ ಕೆಂಪು, ಹಳದಿ, ಹಸಿರು. ಕೆಂಪು ಬಂದ ತಕ್ಷಣ ನಿಲ್ಲಿ ಅನ್ನೋ ಅರ್ಥ. ಆ ಸಿಗ್ನಲಲ್ಲಿ ಕೆಂಪು ಅಂದರೆ ರೆಡ್ ತೋರಿಸ್ತಾ ಇರುತ್ತೆ, ಆದರೂ ಕೂಡ ಈತ ಏನೋ ಅವಸರ ಇರುತ್ತೆ. ಹೌದು, ಒಬ್ಬೊಬ್ಬರ ಕಷ್ಟ ಒಂದೊಂದು ಇರುತ್ತೆ. ಆದರೆ ನಿಯಮವನ್ನು ಉಲ್ಲಂಘನೆ ಮಾಡೋದ್ರಿಂದ ಅನ್ಯಾಯವಾಗಿ ಸಾಯ್ತೀರ. ಅಂದರೆ ನೀವು ಬದುಕಿದ್ರೆ ಸಮಸ್ಯೆಯನ್ನು ನಾಳೆ ಪರಿಹಾರ ಮಾಡ್ಕೊಳ್ಬೋದು, ಅಥವಾ ಏನೋ 1 ಲಕ್ಷ ನಷ್ಟ ಆದರೂ ಏನು ತೊಂದರೆ ಇಲ್ಲ, ನೀವು ಬದುಕಿರ್ಬೋದು. ಆದರೆ ಕೆಂಪು ದೀಪ ಬಂದಾಗಲೂ ಯಾರು ಕೆಂಪು ದೀಪವನ್ನು ಗಮನಿಸೋದಿಲ್ಲವೋ ಅವರ ಹೆಸರನ್ನು ಕೆಂಪು ಅಕ್ಷರದಲ್ಲಿ ಬರೆಯಬೇಕಾಗುತ್ತದೆ. ಅಂದರೆ ನೀವು ರಸ್ತೆ ನಿಯಮವನ್ನು ಉಲ್ಲಂಘನೆ ಮಾಡಿ ಹೊರ್ಗೋದ್ರೆ, ಎಕ್ಕುಟ್ಟು ಹೋದರೆ, ನೆಗೆದು ಬಿದ್ದು ಹೋದರೆ ನಿಮ್ಮ ಹೆಸರನ್ನು, ಅಂದರೆ ಸತ್ತಿದ್ದೀರಾ ಅಂತ ನಿಮ್ಮ ಹೆಸರನ್ನು ಕೆಂಪು ಅಕ್ಷರದಲ್ಲಿ ಬರಿಬೇಕಾಗುತ್ತೆ ಅಂತ. ನೋಡಿ, ಎಂಥ ದೊಡ್ಡ ಅರ್ಥವಿದೆ. ಇದು ಅಮೇರಿಕಾ ದೇಶದಲ್ಲಿ ಬರೆದಂತಹ ಒಂದು ರಸ್ತೆಯ ಪಕ್ಕದಲ್ಲಿ ಬರೆದ ಒಂದು ನಾಮಫಲಕ. ಇನ್ನು ಅಹಮದಾಬಾದಿನಲ್ಲಿ ಒಂದು ನಾಮಫಲಕ ಬರೆದಿದ್ರು. ಅದ್ರೇನು, ವಾಹನ ರಿಪೇರಿ ನೋವಿಲ್ಲದ ಕೆಲಸ, ಆದರೆ ಮನುಷ್ಯರ ರಿಪೇರಿ ಅತ್ಯಂತ ನೋವಿನ ಕೆಲಸ ಅಂತ. ಇದು ಅಹಮದಾಬಾದಿನ ಪೊಲೀಸವರು, ಸಂಚಾರಿ ಪೊಲೀಸವರು ಬರೆದಂತಹ ಒಂದು ನಾಮಫಲಕ. ಅಂದರೆ ವಾಹನ ರಿಪೇರಿ ನೋವಿಲ್ಲದ ಕೆಲಸ, ಮನುಷ್ಯರ ರಿಪೇರಿ ಅತ್ಯಂತ ನೋವಿನಿಂದ ತುಂಬಿರುವ ಕೆಲಸ ಅಂತ ಅದರ ಅರ್ಥ. ನೀವು ವೇಗವಾಗಿ ಹೋಗಿ, ನೀವು ರ್ಯಾಶ್ ಡ್ರೈವಿಂಗ್ ಮಾಡಿ, ನೀವು ವೀಲಿಂಗ್ ಮಾಡಲಿಕ್ಕೆ ಹೋಗಿ, ನೀವೇನೋ ರಸ್ತೆ ನಿಯಮವನ್ನು ಉಲ್ಲಂಘನೆ ಮಾಡಿ, ನಿಮ್ಮ ಈ ಚಟ, ನಿಮ್ಮ ಈ ಇದೇನು ಹೇಳ್ತಾರಲ್ಲ, ನಿಮ್ಮ ತೆವಲಿಗೆ ನೀವು ತಪ್ಪು ದಾರಿಯಲ್ಲಿ ಹೋಗಿ ನೀವು ಹೆಂಗೆ ಬೇಕಂಗೆ ಡ್ರೈವಿಂಗ್ ಮಾಡಿ ಹೋಗೋದ್ರಿಂದ ಎಷ್ಟು ಜನರ ಜೀವನ ಹಾಳಾಗುತ್ತೆ, ಎಲ್ಲೋ ಆಕ್ಸಿಡೆಂಟ್ ಆಗುತ್ತೆ, ಹೌದಲ್ಲಪ್ಪ? ಅಂದರೆ ಒಬ್ಬ ಬೈಕಲ್ಲಿ ಹೋಗ್ತಾ ಇದ್ದಾನೆ, ಅವನೇನು ಒಬ್ಬನೇ ಇದ್ದಾನೆ, ಸ್ವಲ್ಪ ಟರ್ನ್ಗಳಿರೋ ರಸ್ತೆ, ಅವನಿಗೇನು ರಸ್ತೆ ಫ್ರೀ ಇದೆ ಅಂದ್ಕೊಂಡು ವೀಲಿಂಗ್ ಮಾಡೋ ಥರ ಹೋಗ್ತಾ ಇದ್ದಾನೆ. ಪಾಪ ಆ ಕಡೆಯಿಂದ ಯಾವುದೋ ಸರ್ಕಾರಿ ಬಸ್ಸು 70-80 ಜನರನ್ನು ಕೂರಿಸ್ಕೊಂಡು ಬರ್ತಾ ಇದೆ. ಸಡನ್ನಾಗಿ ಇವನು ವೀಲಿಂಗ್ ಮಾಡ್ಕೊಂಡು ಅಡ್ಡಕ್ಕೆ ಹೋಗ್ಬಿಟ್ಟ. ಅಯ್ಯೋ, ಇವನನ್ನು ಕಾಪಾಡ್ಲಿಕ್ಕೆ ಹೋಗಿ ಅವ್ರು ಯಾವುದೋ ಹಳ್ಳಕ್ಕೆ ಬಿಟ್ಬಿಟ್ಟ ಪಾಪ. ಯಾವ KSRTCನೋ ಯಾವುದೋ ಅಂದ್ಕೊಳ್ಳೋಣ. ಅಂದರೆ ಇವನು ಒಬ್ಬನ ಕಾಪಾಡ್ಲಿಕ್ಕೆ ಹೋಗಿ 70 ಜನ ನೀರಿಗೋ ಬೆಟ್ಟದ ತುದಿಯಿಂದ ಹಳ್ಳಕ್ಕೋ ಅಥವಾ ಇನ್ನೆಲ್ಗೋ ಬಿದ್ದು ಅಷ್ಟು ಜನ ಆಸ್ಪತ್ರೆಗೆ ಸೇರಿಸಿದ್ರಲ್ಲ. ಇವನು ಒಂದು ಅಂದರೆ ಗಾಡಿಗಳು ಏನೋ ಪೆಟ್ಟಾಯಿತು, ಗಾಡಿ ನಜ್ಗುಜ್ಜಾಯಿತು, ಸರಿ ಮಾಡಿಸ್ಕೊಳ್ತಿರೋ, ಬದುಕಿದ್ರೆ ಇನ್ನೊಂದು ಗಾಡಿ ತಗೊಳ್ಬೋದು, ಏನು ಗಾಡಿ ರಿಪೇರಿ ಮಾಡಲಿಕ್ಕೆ ಅಥವಾ ಗಾಡಿಗೆ ನೋವಾಗಲಿಕ್ಕಿಲ್ಲ. ಆದರೆ ಇಲ್ಲಿ ಆ ಮನುಷ್ಯರು ಆಸ್ಪತ್ರೆಗೆ ಸೇರಿಸಿ ಅವರನ್ನು ಚಿಕಿತ್ಸೆ ಕೊಡಿಸ್ಬೇಕಾದ್ರೆ ಆಸ್ಪತ್ರೆಯಲ್ಲಿ ಎಷ್ಟು ನರಳಾಡ್ತಾರೆ ಅಲ್ವಾ? ಹಾಗಾಗಿ ಅವ್ರು ಏನು ಹೇಳಿದ್ರು, ವಾಹನ ರಿಪೇರಿ ನೋವಿಲ್ಲದ ಕೆಲಸ, ಮನುಷ್ಯರನ್ನು ರಿಪೇರಿ ಮಾಡೋ ಸಮಯದಲ್ಲಿ ಪಾಪ ಆ ಜೀವಗಳು ಎಷ್ಟು ನೋವು ತಿಂತವೆ. ಹಾಗಾಗಿ ರಸ್ತೆ ನಿಯಮವನ್ನು ಉಲ್ಲಂಘನೆ ಮಾಡಬೇಡಿ ಅನ್ನೋದನ್ನು ಈ ಅಹಮದಾಬಾದಿನ ಸಂಚಾರಿ ಪೊಲೀಸರು ಈ ರೀತಿ ಹೇಳಿದ್ರು. ವಾಹನ ರಿಪೇರಿ ನೋವಿಲ್ಲದ ಕೆಲಸ, ಆದರೆ ಮನುಷ್ಯರ ರಿಪೇರಿ ಅತ್ಯಂತ ನೋವಿನಿಂದ ತುಂಬಿದ ಕೆಲಸ. ಹಾಗಾಗಿ ನೀವು ನೋವು ತಿನ್ನಬೇಡಿ. ಎಲ್ಲೋ ಒಂದು ಗಾಡಿ ನಜ್ಗುಜ್ಜಾಯಿತು, ಗಾಡಿಗೇನೋ ತೊಂದರೆ ಆಯಿತು, ಪೆಟ್ಟಾಯಿತು, ಓಕೆ. ಆದರೆ ಮನುಷ್ಯರಿಗೆ ತೊಂದರೆ ಆದರೆ ಅವರು ನರಳಾಟ, ನೋವು ಖಂಡಿತ ತುಂಬ ದೊಡ್ಡದಿರುತ್ತೆ ಅಂತ ಅಲ್ವಾ? ಸೊ ಹಾಗಾಗಿ ಈ ವಿಚಾರ ನಮ್ಮ ವಾಹನ ಸವಾರರು ಗಮನಿಸಬೇಕು ಅಂತ. ಇನ್ನು ಬಹಳ ಚೆಂದಾಗಿ ಈ ಶಾಲಾ ವಾಹನಗಳು ಅಥವಾ ಶಾಲಾ ಒಂದು ಪರಿಸರ ಇರುತ್ತಲ್ಲ, ಈ ಶಾಲಾ ಮಕ್ಕಳು ರಸ್ತೆ ದಾಟುವಂತಹ ಆ ಶಾಲಾ ವಾತಾವರಣ ಅಥವಾ ಶಾಲೆಯ ಪಕ್ಕ ಇರ್ತಕ್ಕಂಥ ರಸ್ತೆಯ ಬದಿಯಲ್ಲಿ ಒಂದು ನಾಮಫಲಕವನ್ನು ಬರೆದಿದ್ರು. ಏನು ಅಂದರೆ, ಎಚ್ಚರಿಕೆ ಇರಲಿ, ಇಲ್ಲಿ ರಸ್ತೆ ದಾಟುವ ಮಕ್ಕಳು ನಿಮ್ಮ ಮಕ್ಕಳೇ ಇರಬಹುದು ಅಂತ ಅಲ್ವಾ? ನೇರವಾಗಿ ಹೃದಯಕ್ಕೆ ಹೊಡೆದು ಬಿಟ್ರು. ಆ ರಸ್ತೆಯ ಅಥವಾ ಆ ಶಾಲೆಯ ಮಕ್ಕಳು ರಸ್ತೆ ದಾಟೋ ಸಮಯದಲ್ಲಿ ಅಥವಾ ರಸ್ತೆ ದಾಟುವ ಜಾಗದಲ್ಲಿ ಈ ನಾಮಫಲಕವನ್ನು ಹಾಕಿದ್ರು. ಯಾಕಂದರೆ ಎಷ್ಟೋ ಸಾರಿ ರ್ಯಾಶಾಗಿ ಡ್ರೈವಿಂಗ್ ಮಾಡ್ಕೊಂಡು ಬರ್ತಾರೆ, ಅಲ್ಲಿ ಮಕ್ಕಳು ದಾಟ್ತಾ ಇದ್ದಾರೆ, ಅಥವಾ ಇದು ಶಾಲೆಯ ವಾತಾವರಣ, ಅಥವಾ ಸ್ಕೂಲ್ ಮಕ್ಕಳು ಓಡಾಡೋ ಜಾಗ, ಸ್ಕೂಲ್ ಬಿಡೋ ಸಮಯ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಓಡಾಡಬೇಕು ಅನ್ನೋ ಎಚ್ಚರವೇ ಇಲ್ಲದೆ ಹೆಂಗೆ ಬೇಕು ಹಂಗೆ ಓಡಾಡೋರಿಗೆ ಈ ರೀತಿ ಬರೆದಿದ್ರಂತೆ. ಎಚ್ಚರ ಇರಲಿ, ಇಲ್ಲಿ ರಸ್ತೆ ದಾಟುತ್ತಿರುವ ಮಕ್ಕಳು ನಿಮ್ಮ ಮಕ್ಕಳೇ ಇರಬಹುದು, ಬೇರೆಯವ್ರ ಮಕ್ಕಳಲ್ವಾ ಅಂದ್ಕೊಂಡು ನೀವು ಮನುಷ್ಯತ್ವವನ್ನು ಮರೆಯೋಕ್ಕಿಂತ ಮುಂಚೆ ಈ ಸಾಲನ್ನು ಓದಿ, ಇಲ್ಲಿ ರಸ್ತೆ ದಾಟ್ತಿರೋ ಮಕ್ಕಳು ನಿಮ್ಮ ಮಕ್ಕಳೇ ಇದ್ದರೆ ನೀವು ಎಷ್ಟು ಎಚ್ಚರಿಕೆಯಿಂದ ಇರ್ತೀರಲ್ವ. ಹಾಗಾಗಿ ರಸ್ತೆ ದಾಟುವ ಆ ಮಕ್ಕಳು ಅಥವಾ ಮಕ್ಕಳು ಅಂತಲ್ಲ, ಯಾರಾದರೂ ಅಷ್ಟೇ, ಆ ರಸ್ತೆ ದಾಟ್ತಿರೋ ಹಿರಿಯರು ನನ್ನ ಅಜ್ಜಿ ತಾತನೇ, ಅಥವಾ ಆ ರಸ್ತೆ ದಾಟ್ತಿರೋ ವಯಸ್ಸಲ್ಲಿ ಇರ್ತಕ್ಕಂಥ ಯುವಕ ಯುವತಿಯರು ಅವರು ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿದಿರೇ ಇರ್ಬೋದು. ಹಾಗಾಗಿ ನಾವು ಇಂತಹ ಫಲಕಗಳಿಂದ ನೋಡಿ, ದೊಡ್ಡ ದೊಡ್ಡ ವೇದಾಂತಗಳನ್ನೇ ಬರೆದು ಬಿಟ್ಟಿದ್ದಾರೆ, ಎರಡೇ ಸಾಲು ಅಲ್ವಾ? ಎಷ್ಟು ವಾಹನ ರಿಪೇರಿ ನೋವಿಲ್ಲದ ಕೆಲಸ, ಮನುಷ್ಯನ ರಿಪೇರಿ ನೋವಿನ ಕೆಲಸ ಅನ್ನೋದಿದೆಯಲ್ಲ, ಎಷ್ಟು ದೊಡ್ಡ ವೇದಾಂತ ಇದು. ಜೊತೆಗೆ ಎಚ್ಚರವಿರಲಿ, ಇಲ್ಲಿ ರಸ್ತೆ ದಾಟುತ್ತಿರುವ ಮಕ್ಕಳು ನಿಮ್ಮ ಮಕ್ಕಳೇ ಇರಬಹುದು ಅಂದಾಗ ಅವನು ಒಳಗಿನಿಂದಲೇ ನೇರವಾಗಿ ಹೃದಯಕ್ಕೆ ಹೊಡೆಯುವಂಥದ್ದು ಅಲ್ವಾ? ಇನ್ನು ನಮ್ಮ ಬೆಂಗಳೂರು ಸಂಚಾರಿ ಪೊಲೀಸ್ಗಳು ಕಡಿಮೆನಾ? ಇವರೂ ಒಂದು ಅದ್ಭುತವಾದ ನಾಮಫಲಕವನ್ನು ಹಾಕಿದ್ರು. ಏನು ಇದು? ಹೈವೇ, ಇದು ರನ್ವೇ ಅಲ್ಲ ಅಂತ. ಹೆಂಗಿದೆ? ಇದು ಹೈವೇ, ಇದು ರನ್ವೇ ಅಲ್ಲ ಅಂದ್ರೆ ಅದರ ಅರ್ಥ ನಮ್ಮ ಬೆಂಗಳೂರು ಸಂಚಾರಿ ಪೊಲೀಸವರು ಎಂಥ ಅದ್ಭುತವಾದ ಒಂದು ವಾಕ್ಯವನ್ನು ಹಾಕಿದ್ರು ನೋಡಿ. ಹೈವೇ ಅಂದಾಗ ಅಲ್ಲಿ ಗಾಡಿಗಳು ಓಡಾಡುವಂಥ ಜಾಗ ಅಥವಾ ವಾಹನಗಳು ಓಡಾಡ್ತವೆ, 4 ವೀಲರು 2 ವೀಲರು, ಇದು ಹೈವೇ. ರನ್ವೇ ಅಂದರೆ ನಾವೆಲ್ಲರೂ ನೋಡಿರ್ತೀವಿ ಅಥವಾ ನೋಡಿಲ್ಲದೆ ಹೋದರೂ ಕೇಳಿರ್ತೀವಿ. ವಿಮಾನಗಳು ಆ ರನ್ವೇಯಲ್ಲಿ ಹೋಗಿ ವೇಗವಾಗಿ ಹೋಗಿ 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 ಹಾಗೆ ಆಕಾಶಕ್ಕೆ ಹಾರ್ತವೆ, ಅದನ್ನು ರನ್ವೇ ಅಂತ ಕರೀತಾರೆ. ನೀವು ಸಿನಿಮಾದಲ್ಲೆಲ್ಲ ನೋಡ್ತೀರ, ವಿಮಾನ ಮೇಲಿಂದ ಇಳಿದಾಗ ಅಷ್ಟು ದೂರ ಸ್ಪೀಡಾಗಿ ಹೋಗಿ ಅಲ್ಲೆಲ್ಲೋ ನಿಂತ್ಕೊಳ್ತವೆ. ಹಾಗೆ ಸ್ಪೀಡಾಗಿ ಹೋಗ್ಲಿಕ್ಕೆ ಏಕ ರೋಡ್ ಮಾಡಿದ್ರಲ್ಲ, ಅದು ರನ್ವೇ. ಆ ರನ್ವೇಯನ್ನು ವಿಮಾನವನ್ನು ಟೇಕ್ ಆಫ್ ಮಾಡಲಿಕ್ಕೆ, ವಿಮಾನವನ್ನು ಲ್ಯಾಂಡ್ ಮಾಡಲಿಕ್ಕೆ ಬಳಸ್ತಾರೆ. ಇಲ್ಲಿ ವಿಮಾನ ಟೇಕ್ ಆಫ್ ಆಗ್ತವೆ ಆ ರನ್ವೇಯಲ್ಲಿ, ಅಂದರೆ ಸ್ಪೀಡಾಗಿ ಹೋಗಿ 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 ಒಂದು ಹಂತದಲ್ಲಿ ಮೇಲೆ ಹೋಗ್ತವೆ. ನೀವು ಹೈವೇಗಳನ್ನು ರನ್ವೇ ಥರ ಯೂಸ್ ಮಾಡೋಂಗಿಲ್ಲ ಅಲ್ವಾ? ರನ್ವೇಯಲ್ಲಿ ಸ್ಪೀಡಾಗಿ ಹೋಗಿ ಮೇಲೆ ಹೋಗ್ತೇವೆ. ನೀವು ಹೈವೇಯಲ್ಲಿ ರನ್ವೇ ಥರ ಹೋದರೆ ನೀವು ಕೂಡ ಸ್ಪೀಡಾಗಿ ಹೋಗಿ ವಿಮಾನ ಮೇಲೆ ಹೋಯಿತು, ನೀವು ಮೇಲೆ ಹೋಗ್ಬಿಡ್ತೀರ. ಸೊ ಹೈವೇಗಳನ್ನು ರನ್ವೇ ಅಂದ್ಕೊಂಡು ಡ್ರೈವಿಂಗ್ ಮಾಡಬೇಡಿ, ಹೈವೇಗಳನ್ನು ಹೈವೇ ಅಂದ್ಕೊಳ್ಳಿ. ಈಗ ರನ್ವೇಲಾದರೆ ಒಂದು ರನ್ವೇಯಲ್ಲಿ ಒಂದೇ ವಿಮಾನ, ಅದು ಎಷ್ಟು ಸ್ಪೀಡಾಗಿ ಹೋದರೂ ಅಲ್ಲಿ ಕ್ಲ್ಯಾಶ್ ಆಗಲ್ಲ. ಆದರೆ ಹೈವೇಲಿ ಹಾಗಲ್ಲ, ನಿಮ್ಮ ಥರ 100 ಗಾಡಿಗಳು ನಿಂತಿದ್ದಾವೆ. ಹೈವೇಗಳನ್ನು ರನ್ವೇ ಮಾಡಿಕೊಳ್ಬೇಡಿ, ಅಲ್ಲಿ ಎಚ್ಚರಿಕೆಯಿಂದ ಇರಿ. ಎಷ್ಟೋ ಇತರ ಪ್ರಯಾಣಿಕರು, ಇತರ ವಾಹನ ಚಾಲಕರಿರ್ತಾರೆ. ಸೊ ಹಾಗಾಗಿ ಎಲ್ಲರ ನಡುವೆ ಇರ್ತಕ್ಕಂಥ ನೀವು ಸಂಚಾರಿ ನಿಯಮಗಳನ್ನು ಪಾಲಿಸಿ, ನೀವು ಬದುಕಿ ಇತರರನ್ನು ಬದುಕಲಿಕ್ಕೆ ಬಿಡಿ. ಈ ರೀತಿಯ ಸಂದೇಶಗಳನ್ನು ಸಂಚಾರಿ ಪೊಲೀಸ್ಗಳು ಅಲ್ಲಲ್ಲಿ ಅಲ್ಲಲ್ಲಿ ನಾಮಫಲಕದ ಮೂಲಕ ಹಾಕಿರ್ತಾರೆ.
ಅಲ್ವಾ? ಸೊ ಇದು ಯಾಕೆ ಹೇಳಿದೆ ಅಂದರೆ, ಸಂಚಾರಿ ಪೊಲೀಸ್ ಬಗ್ಗೆ ಅಥವಾ ಟ್ರಾಫಿಕ್ ಪೊಲೀಸ್ಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯವೂ ಇದೆ, ಕೆಟ್ಟ ಅಭಿಪ್ರಾಯವೂ ಇದೆ. ಈಗ ಅವರವರ ಅನುಭವಕ್ಕೆ ಬಂದಂಗೆ ಅವರು ಮಾತಾಡ್ತಾರೆ. ಏ ಇಲ್ಲ ರೀ, ಆ ಪೊಲೀಸ್ನವ್ರು ಇದ್ದಾರಲ್ರಿ, ಒಟ್ಟು ಭ್ರಷ್ಟಾಚಾರ ರೀ ಅವರು, ಒಟ್ಟು ಕಳ್ಳರು, ಏನು ಕಾರಣ ಇರಲ್ಲ, ಸುಮ್ಮನೆ ಹಿಡಿತಾರೆ, ಸುಮ್ಮನೆ ಒಂದಷ್ಟು ದುಡ್ಡು ಇಸ್ಕೊಳ್ತಾರೆ, ಸುಮ್ಮನೆ ಬಿಡ್ತಾರೆ. ಏ ಅವ್ರು ಸರಿ ಇಲ್ಲ ಅನ್ನೋರು ಒಂದು ಕಡೆ, ಯಾಕೆಂದರೆ ಅವ್ರಿಗೆ ಆ ಅನುಭವ ಆಗಿರುತ್ತೋ ಏನೋ. ಆದರೆ ಇನ್ನೂ ನಾವೊಂದು ಪಾಸಿಟಿವ್ ಸೈಡ್ ನೋಡೋದಾದರೆ ಅವರು ಎಷ್ಟು ಕಾಳಜಿ ವಹಿಸ್ತಾರೆ. ಕೆಲವೊಮ್ಮೆ ಗುಲಾಬಿ ಹೂವನ್ನು ಕೊಟ್ಟು, ಹೆಲ್ಮೆಟ್ ಇಲ್ಲದವರನ್ನು ನಿಲ್ಲಿಸಿ ಒಂದು ಗುಲಾಬಿ ಹೂ ಕೊಟ್ಟು, ಜೀವನ ಎಷ್ಟು ಅದ್ಭುತವಾದದ್ದು. ಹೀಗೆ ರಸ್ತೆಗೆ ಗಾಡಿಯಲ್ಲಿ ರಸ್ತೆಯಲ್ಲಿ ಓಡಾಡಬೇಕಾದ್ರೆ ಅಥವಾ ರಸ್ತೆಗೆ ಇಳಿದಾಗ ಹೆಲ್ಮೆಟ್ ಬಳಸಿ ನಿಮ್ಮ ತಲೆ ಸುರಕ್ಷಿತವಾಗಿಟ್ಟುಕೊಳ್ಳಿ. ದೇಹದ ಯಾವ ಭಾಗಕ್ಕೆ ಪೆಟ್ಟಾದರೂ ಮತ್ತು ಮತ್ತೆ ನೀವು ಸರಿ ಮಾಡ್ಕೊಳ್ಬೋದೋ ಏನೋ, ತಲೆಗೆ ಪೆಟ್ಟು ಹಾಕ್ಬಿಟ್ರೆ ಕಷ್ಟ. ಇಲ್ಲ ಸತ್ ನರಕಕ್ಕೆ ಹೋಗ್ತೀರಾ, ಇಲ್ಲ ಬದುಕಿ ನರಕ ನೋಡ್ತೀರಾ. ಹಾಗಾಗಿ ತಲೆಗೆ ಹೆಲ್ಮೆಟ್ ಬಳಸಿ, ಹೆಲ್ಮೆಟ್ ಇಲ್ಲದೆ ಹಂಗೆ ಅಜಾಗರೂಕತೆಯಿಂದ ಹೋಗಬೇಡಿ. ನಿಮ್ಮನ್ನು ನಂಬಿಕೊಂಡು ಹೆಂಡತಿ ಮಕ್ಕಳು ಮನೇಲಿ ಕಾಯ್ತಾ ಇರ್ತಾರೆ, ಹೆಲ್ಮೆಟ್ ಇಲ್ಲದೆ ಏನೋ ಮಾಡಿಕೊಂಡು ಸತ್ತು ಹೋದರೆ ಜೀವನ ಹಾಳಾಗ್ಬಿಡುತ್ತೆ ಅಂತ ಈ ರೀತಿ ಎಷ್ಟೋ ಸಾರಿ ನಾನು ಅವರು ಜಾಗೃತಿ ಮೂಡಿಸೋದನ್ನು ನೋಡಿದ್ದೀನಿ. ಈಗ ನಾವೆಲ್ಲ ಬಹಳ ಚಿಕ್ಕೂರು, ಅವರೆಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡಲಿಕ್ಕೆ ಎಷ್ಟೋ ಮಹನೀಯರು ಏನು ಜಾಗೃತಿ ಮೂಡಿಸಿದ್ದಾರೆ. That's great. ನಾವು ಆ ಪಾಸಿಟಿವ್ ಸೈಡ್ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ಯಾರೋ ಒಬ್ಬರು ಕಾರ್ಯಕ್ರಮ ಕೇಳೋರು, ಏ ಗುರುಗಳೇ ನೀವೇನು ಹೇಳ್ತೀರಿ, ಅವ್ರು ಒಟ್ಟು ಕಳ್ಳರು ಅಂತ ಹೇಳ್ತೀರಾ, ನನಗೆ ಅರಿವಿದೆ, ಬಟ್ ಪಾಸಿಟಿವ್ ನೋಡೋಣ. ಆದಷ್ಟು ನಾನು ಕೇಳ್ಕೊಳ್ಳೋದು, ಟ್ರಾಫಿಕ್ ಪೊಲೀಸ್ ಅಂದ್ರೇ ಒಂದು ಇಡೀ ವಾಹನ ಸಂಚರಣೆ ಅಥವಾ ಒಂದು ವಾಹನ ದಟ್ಟಣೆಯನ್ನು, ಒಂದು ಇಡೀ ಅಷ್ಟು ದೊಡ್ಡ ಟ್ರಾಫಿಕ್ಕನ್ನು ಸ್ವಲ್ಪ ಚೆನ್ನಾಗಿ ನಿಭಾಯಿಸಿ, ಯಾರೂ ಜಗಳ ಮಾಡ್ಕೊಳ್ದಂಗೆ ಅಥವಾ ಯಾವುದೂ ಕ್ಲ್ಯಾಶ್ ಆಗದಂಗೆ, ಅವರು ಹೊಗೆ ಕುಡಿದು ಬಿಸಿಲಲ್ಲಿ ಧೂಳು ಕುಡಿದು, ಅಯ್ಯೋ ಭಾಳ ಕಷ್ಟದ ಕೆಲಸ. ಅದ್ರ ನಡುವೆನೂ ಹೀಗೆ ನಾಮಫಲಕಗಳನ್ನು ಹಾಕುವ ಮೂಲಕ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವುದು ಅದ್ಭುತ. ಸೊ ಅದರಲ್ಲಿ ಒಂದಷ್ಟು ಅಮೇರಿಕ ದೇಶದ್ದು, ಓಮನ್ ದೇಶದ್ದು, ಅಹಮದಾಬಾದಲ್ಲಿದ್ದಿದ್ದು, ಮತ್ತು ಒಂದು ಶಾಲೆಯ ಆವರಣದಲ್ಲಿ ಶಾಲೆಯ ಸಮಯದಲ್ಲಿ ಹಾಕಿದ್ದಂತಹ ಒಂದು ರಸ್ತೆಯ ಫಲಕ, ರಸ್ತೆಯಲ್ಲಿ ಹಾಕಿದ್ದ ಒಂದು ಫಲಕ, ಮತ್ತು ಬೆಂಗಳೂರಿನ ಪೊಲೀಸ್ನವರು ಹಾಕಿದ್ದಂಥ ಒಂದು ಫಲಕ. ಇದು ಯಾರೋ ನಮಗೆ ನಮ್ಮ ಹಿರಿಯರು ಹೇಳಿದರು, ಅದನ್ನು ನಾನು ನಿಮಗೆ ಹೇಳಿದೆ. ಸೊ ಆ ಎಲ್ಲ ಸಂಚಾರಿ ಪೊಲೀಸ್ ಅವ್ರಿಗೆ ನಾವು ನಮಸ್ಕಾರವನ್ನು ಹೇಳೋಣ. ಅಂದರೆ ಆ ಕಾರಣಕ್ಕೆ ಬಹುಶಃ ಅವ್ರು ನಿಮಗೆ ಬೈದು ಹೇಳಿರ್ಬೋದು, ಅವ್ರು ನಿಮಗೆ ಕೆಲವೊಮ್ಮೆ ಕೆಟ್ಟ ಭಾಷೆ ಬಳಸಿರ್ಬೋದು, ಬಟ್ ಅಂತಿಮವಾಗಿ ನೀವು ಹೆಲ್ಮೆಟ್ ಇಲ್ಲದೆ ಸತ್ತರೆ ನಿಮ್ಮ ಹೆಂಡತಿ ವಿಧವೆ ಆಗ್ತಾಳೆ, ನಿಮ್ಮ ಮಕ್ಕಳು ಅನಾಥರಾಗ್ತಾರೆ ಅನ್ನೋದನ್ನೇ ಹೇಳಿರ್ತಾರೆ ಅವರು ಕೂಡ, ಅಲ್ವಾ? ಸೊ ಕೆಲವೊಮ್ಮೆ ಕೋಪದ ಮಾತಿನ ಹಿಂದೆ ಇರುವ ಪ್ರೀತಿಯ ಉದ್ದೇಶ ಏನು ಅಂತ ತಿಳ್ಕೊಂಡ್ರೆ, ನಾವು ಕೋಪದ ಮಾತುಗಳನ್ನು ಮಾತ್ರ ಕೇಳಿಸ್ಕೊಂಡು ಅದಕ್ಕೆ ಮಾತ್ರ ನಾವು ಪ್ರತಿಕ್ರಿಯಿಸಿದ್ರೆ ಅದು ಜಗಳವಾಗುತ್ತೆ. ಆದರೆ ಆ ಮಾತುಗಳ ಹಿಂದೆ ಇರುವ ಕಾಳಜಿ ಯೋಚನೆ ಮಾಡಿದ್ರೆ ಬದುಕು ಹಗುರ ಅನಿಸುತ್ತೆ, ಹೌದಲ್ಲ?
ಆಯಿತು, ಈ ವಿಚಾರ ನಿಮಗೆ ಉಪಯೋಗ ಆಗಿದೆ ಅಂತ ಅಂದುಕೊಳ್ತೀನಿ. ಸೊ ಹಾಗಾಗಿ ನಮ್ಮೆಲ್ಲರ ಮನೆಯಲ್ಲೂ ಒಂದೊಂದು ವಾಹನ ಇರುತ್ತೆ, ಒಂದು ಕಾರೋ ಒಂದು ಬೈಕೋ. ನಾವು ಕೂಡ ಆಚೆ ಹೋಗ್ತಾ ಇರ್ತೀವಿ, ಎಲ್ಲೋ ಹೋಗ್ತೀವಿ. ಸೊ ಮನೆಯಿಂದ ಹೋಗಬೇಕಾದ್ರೆ ಹೆಲ್ಮೆಟ್ ದಯವಿಟ್ಟು ಧರಿಸಿ. ಈಗ ಯಾರೋ ಹೇಳ್ಬೋದು, ಏನ್ರಿ ಇವನೊಳ್ಳೆ ಅಂಗಡಿಗೆ ತರಕಾರಿ ತರೋಕೆ ಹೋದ್ರು ಹೆಲ್ಮೆಟ್ ಹಾಕೊಂಡು ಹೋಗ್ತಾನೆ, ಏನು ಭಯ ರೀ, ಎಷ್ಟೊಂದು ಭಯದಲ್ಲಿ ಬದುಕಬಾರ್ದಪ್ಪ. ಅದು ಭಯ ಅಲ್ಲ, ನಾವೊಬ್ಬರು ಕಾಳಜಿ. ಇವತ್ತು ನಾನು ಜಿಮ್ಮಿಂದ ಬರಬೇಕಾದ್ರೆ ಒಬ್ಬರು ನನ್ನ ಸ್ನೇಹಿತರು ಕೇಳ್ತಾಯಿದ್ರು, ಗುರುಜಿ ನೀವು ಹೊರಗಡೆ ಬರಬೇಕಾದ್ರೆ ಹೆಲ್ಮೆಟ್ಟು ಅಂದರೆ ಜಿಮ್ಗೂ ಆಶ್ರಮಕ್ಕೂ ಸ್ವಲ್ಪ ಕಡಿಮೆ ದೂರ ಇದೆ, ಇಲ್ಲಿಗೂ ಹೆಲ್ಮೆಟ್ ಬಳಸ್ತೀರಾ ಅಂದ್ರು ಪಾಪ ಹುಡುಗರು. ಹೌದಯ್ಯ, ಹೆಲ್ಮೆಟ್ ಬಳಸ್ಬೇಕಪ್ಪ. ಅವ್ರು ನಗ್ತಾಯಿದ್ರು, ಏ ಇದೇನು ಗುರುಜಿ ನೀವು ಇಲ್ಲಿಗೆಲ್ಲ ಹೆಲ್ಮೆಟ್ ಹಾಕೊಂಡು ಬರ್ತೀರಾ? ನಾನು ಅವ್ರಿಗೆ ಬಹಳ ಪ್ರೀತಿಯಿಂದಲೇ ಹೇಳಿದೆ, ಹಾಕೋಬೇಕಪ್ಪ, ತಪ್ಪೇನಿದೆ, ನಮ್ಮ ಸುರಕ್ಷತೆ ಅಲ್ವಾ, ಯಾರಿಗೆ ಗೊತ್ತು ಏನೋ ಒಂದು ಚಿಕ್ಕ ಎಡವಟ್ಟು ಆಗ್ಬಿಡ್ಬೋದು, ಏ ಇದೇನು ಎಷ್ಟೇ ದೂರ ಅಲ್ವಾ ಅಂತ ಬಂದಿರ್ತೀವಿ, ಆದರೆ ವಿಧಿ ನಿಯಮ ಏನಿರುತ್ತೋ ಏನೋ. ಹಾಗೆ ನೋಡಿ, ಹೆಲ್ಮೆಟ್ ಹಾಕೊಂಡ್ರೂ ಸತ್ತಿರೋರು ಇದ್ದಾರೆ, ಹಾಕೊಳ್ಳದೆ ಹೋದರೂ ಸತ್ತಿರೋರು ಇದ್ದಾರೆ. ಆದರೆ ನಮ್ಮ ಪ್ರಯತ್ನವನ್ನಂತೂ ನಾವು ಮಾಡಬೇಕಲ್ಲ. ಹಾಗಾಗಿ ಹೆಲ್ಮೆಟ್ ಇಲ್ಲದೆ ಹೊರಗಡೆ ಹೋಗಬೇಡಿ. ಮತ್ತು ರಸ್ತೆಗೆ ಹೋದಾಗ ಅದೇನೇ ಎಂಥ ಕೋಟಿ ವ್ಯವಹಾರ ಇರಲಿ, ಅದೇನೇ ಅರ್ಜೆಂಟ್ ಇರಲಿ, ಪ್ರಾಣಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಲ್ವಾ? ಸೊ ಸಂಚಾರಿ ನಿಯಮವನ್ನು ಪಾಲನೆ ಮಾಡಬೇಕು. ಮತ್ತು ರಸ್ತೆಯಲ್ಲಿ ಹೀಗೆ ಟ್ರಾಫಿಕ್ಕು, ಸ್ವಲ್ಪ ಮಳೆ ಬೀಳ್ತಾ ಇರುತ್ತೆ, ಸ್ವಲ್ಪ ಗಜಿಬಿಜಿ, ಮನಸ್ಸೇನೋ ಗೊಂದಲ, ಆ ಸಮಯದಲ್ಲಿ ಯಾರೋ ಒಂಚೂರು ಗಾಡಿ ಟಚ್ ಮಾಡಿಬಿಟ್ರೆ ಹಿಡ್ಕೊಂಡು ಚಚ್ಚಾಕ್ಬಿಡೋಣ ಅನ್ಸ್ಬಿಡುತ್ತೆ. ಇದೆಲ್ಲ ಒಳ್ಳೆಯದಲ್ಲ, ಅದೆಲ್ಲ ದ್ವೇಷಕ್ಕೆ ಕಾರಣ ಆಗಿಬಿಡುತ್ತೆ. ಆ ರೀತಿ ಯಾರೂ ಮಾಡಬಾರ್ದು. ಸಂಚಾರಿ ನಿಯಮ ಪಾಲನೆ ಮಾಡಿ. ಮನೆಗೆ ಬನ್ನಿ, ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರಲ್ವ. ಸೊ ಹಾಗಿದ್ದಾಗ ಹೆಂಡತಿ ಮಕ್ಕಳನ್ನ ಕೂರಿಸ್ಕೊಂಡು ಎಲ್ಲೋ ಹೋಗ್ತೀರಿ, ಅಥವಾ ನೀವು ಒಬ್ಬೊಬ್ಬರೇ ಎಲ್ಲೇ ಹೋಗ್ತೀರಿ. ಯಾರೋ ನಿಮ್ಮ ಫ್ರೆಂಡು ವೀಲಿಂಗ್ ಮಾಡೋನೊಬ್ಬ ಇದ್ದಾನೆ, ಅವನು ಜೀವನದ ಬಗ್ಗೆ ಕೇರೇ ಮಾಡಲ್ಲ, ಅವನಿಗೆ ಜವಾಬ್ದಾರಿನೇ ಇಲ್ಲ. ಏ ಬಾರೋ ವೀಲಿಂಗ್ ಮಾಡೋಣ ಅಂತಾನೆ, ಏ ಹೆಲ್ಮೆಟ್ ತಗೊಳ್ಳೋಳೋ ಅಂದರೆ, ಏ ಹೆಲ್ಮೆಟ್ ಹಾಕಿ ಬಾರಲೋ ಅಂತಾನೆ. ಏಯ್ ಪೊಲೀಸ್ನವ್ರು ಹಿಡಿತಾರೆ ಅಂತ ಅಲ್ಲ, ನಮ್ಮ ತಲೆ ಸುರಕ್ಷತೆಗೋಸ್ಕರ ಹೆಲ್ಮೆಟ್ ಬೇಕಲ್ಲಪ್ಪ. ಏ ಬಾರಲೋ, ಹೆಂಗಿದ್ರು ಸಾವು ಬರುತ್ತೆ ಅನ್ನೋರಿದ್ದಾರೆ. ಒಂದು ಇಂಥವ್ರು ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿದ್ದರೆ ಅವ್ರಿಗೆ ಬುದ್ಧಿ ಹೇಳಿ, ಇಲ್ಲ ಅವರು ಬುದ್ಧಿ ಕಲೀತಾ ಇಲ್ಲ ಅಂದರೆ ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ಯಾಕಂದರೆ ಅವ್ರಿಗೇನೋ ಬುದ್ಧಿ ಇಲ್ಲದೆ ಇರ್ಬೋದು, ಅಥವಾ ಅವ್ರದ್ದು ಪುಂಡಾಟಿಕೆಯ ಬುದ್ಧಿ ಇರ್ಬೋದು, ಅದರಿಂದ ನಿಮ್ಮ ಜೀವನ ಯಾಕೆ ಹಾಳು ಮಾಡ್ಕೊಳ್ತೀರಿ? ನಾನು ಒಂದು ಎಲ್ಲ ಪ್ರಿಕಾಷನ್ ತಗೊಂಡ್ರೂ ಕೂಡ, ಅಥವಾ ನಾನು ಎಲ್ಲ ರೀತಿಯಲ್ಲೂ ಹೆಲ್ಮೆಟ್ ಧರಿಸಿದ್ದೆ, ನಿಧಾನಕ್ಕೆ ಡ್ರೈವ್ ಮಾಡಿದೆ, ಅಥವಾ ನಾನು ರ್ಯಾಶಿಂಗ್ ಮಾಡಲಿಲ್ಲ, ಇದಾಗ್ಯೂ ಏನೋ ನಡೀತು ಅಂದರೆ ಅದು ನಮ್ಮ ಕೈಲಿ ಇಲ್ಲ. ಆದರೆ ಕನಿಷ್ಠ ನಮ್ಮ ಕೈಲಿರೋ ಕೆಲವೊಂದನ್ನಾದರೂ ನಾವು ಮಾಡ್ಬೋದಲ್ಲ. ಸೊ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಜೀವ ಎಲ್ಲರಿಗೂ ಬಹಳ ಪ್ರಮುಖವಾದದ್ದೇ. ಪ್ರಾಣ ಉಳಿಸ್ಕೊಳ್ಳೋದಕ್ಕಿಂತ ಈ ಜಗತ್ತಲ್ಲಿ ಮನುಷ್ಯನ ಮೊದಲ ಆದ್ಯತೆಯೇ ಪ್ರಾಣ ಉಳಿಸ್ಕೊಳ್ಳೋದು, ಅದ್ರ ಹೊರತಾಗಿ ಬೇರೆ ಏನೂ ಇಲ್ಲ.
ಸೊ ಇದನ್ನು ನಿಮಗೆ ಹೇಳಬೇಕನ್ನಿಸ್ತು. ನಿಮ್ಗೆ ಒಳ್ಳೆಯದಾಗಲಿ. ನನಗೆ ನಂಬಿಕೆ ಇದೆ ನೀವೆಲ್ಲರೂ ಅದರ ಬಗ್ಗೆ ಹೆಚ್ಚು ಕಾಳಜಿ ಮಾಡ್ತೀರಾ ಅಂತ. ನಿಮ್ಮ ಮನೆಯವ್ರ ಮೇಲೆ ನಿಮಗೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿ ನಿಮ್ಮ ಬದುಕಿನ ಬಗ್ಗೆನೂ ಇರಬೇಕು. ಏಕೆಂದರೆ ನೀವಿದ್ದರೆ ಅವರೆಲ್ಲರ ಪ್ರೀತಿಯನ್ನು ನೀವು ಮತ್ತೆ ಮತ್ತೆ ಅನುಭವಿಸ್ಬೋದು. ನೀವೇ ಇಲ್ಲ ಅಂದರೆ ಎಂತಹದು ಅಲ್ವಾ?